ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ Gruhalaxmi ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಹೊಸ ಭರ್ಜರಿ ಗುಡ್ ನ್ಯೂಸನ್ನು ಸ್ವತಃ ಸಚಿವೆಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿದ್ದಾರೆ. ಅವರು ನಿನ್ನೆ ಈ ಮಾಹಿತಿಯನ್ನು ನೀಡಿದ್ದು, ಅನೇಕ ಜನ ಕೇಳ್ತಾ ಇದ್ರಿ, ಸರ್ ನಮಗೆ ಹನ್ನೊಂದನೇ ಕಂತಿನ ಹಣ ಇನ್ನೂವರೆಗೂ ಕೂಡ ಬಂದಿಲ್ಲ, ಇದಕ್ಕೆ ಕಾರಣವೇನು ಅಂತೇಳಿ. ಮತ್ತು ಇನ್ನೂ ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ರಿ, ನಮಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತು ಯಾವಾಗ ಬರುತ್ತೆ ಅಂತ ಹೇ ತಿಳಿಸ್ಕೊಡಿ ಅಂತ ಹೇಳಿ. ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ನಿನ್ನೆ ಹೇಳಿದ್ದಾರೆ. ಅಂದರೆ ಅವರು ಹನ್ನೊಂದನೇ ಕಂತಿನ ಹಣ ಯಾಕೆ ಜಮಾ ಆಗಿಲ್ಲ ಮತ್ತು ಹನ್ನೆರಡು ಹದಿಮೂರನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಎಂಬುದನ್ನು ಕೂಡ ಅವರು ಸ್ಪಷ್ಟವಾದಂಥ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಇದು ಯಾವುದೇ ರೀತಿಯಾದಂಥ ಫೇಕ್ ನ್ಯೂಸ್ ಆಗಿರುವುದಿಲ್ಲ, ಇದು ನೂರಕ್ಕೆ ನೂರರಷ್ಟು ಸತ್ಯವಾದಂಥ ನ್ಯೂಸ್ ಆಗಿರ್ತೈತಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರಿ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಅನೇಕ ಜನ ಕೇಳ್ತಾ ಇದ್ರಿ, Gruhalaxmi ಯೋಜನೆ ಹನ್ನೊಂದು ಹನ್ನೊಂದನೇ ಕಂತನ್ನು ಈಗಾಗಲೇ ಬಿಡುಗಡೆ ಮಾಡಿದ್ರು, ಇನ್ನು ಹನ್ನೆರಡು ಹದಿಮೂರನೇ ಕಂತನ್ನು ಯಾವಾಗ ಜಮಾ ಮಾಡ್ತಾರೆ ಅಂತೇಳಿ. ಅದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾಹಿತಿಯನ್ನು ಹಂಚಿಕೊಂಡಿದ್ದು, ಇಲ್ಲಿ ನೋಡ್ಬೋದು, ನಿಮಗೆ ಕಾಣ್ತಾ ಇರ್ಬೋದು. ಜುಲೈ ಆಗಸ್ಟ್ ತಿಂಗಳಿನ ಹಣವನ್ನು ಶೀಘ್ರ ಬಿಡುಗಡೆ ಅಂತ ಹೇಳಿದ್ದಾರೆ ಸಚಿವೆ ಹೆಬ್ಬಾಳ್ಕರ್. Gruhalaxmi ಅರ್ಜಿ ಇನ್ನೂ ಅವಕಾಶವನ್ನು ನೀಡಿದ್ದಾರೆ. ಅಂದರೆ ಯಾರಾದರೂ ಹೊಸದಾಗಿ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಅಥವಾ ಏನಾದರೂ ತಿದ್ದುಪಡಿಗಳನ್ನು ಮಾಡಿಸ್ಕೊಂಡು ಏನಾದರೂ ನೀವೇನಾದರೂ ಹೊಸ ಹೊಸ ಇನ್ನೂವರೆಗೂ ಕೂಡ Gruhalaxmi ಯೋಜನೆಗೆ ಅರ್ಜಿಯನ್ನು ಸಲ್ಲಿಸದೇ ಇರುವಂಥವ್ರು ಕೂಡ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಿದ್ದಾರೆ. ಈಗಲೂ ಕೂಡ Gruhalaxmi ಅರ್ಜಿಗಳು ಕೂಡ ಪ್ರಾರಂಭ ಇದಾವ ಅಂತ ಹೇಳಿದ್ದಾರೆ. ಅಂದರೆ ಯಾರು ಅರ್ಜಿ ಸಲ್ಲಿಸಿಲ್ಲಲ್ಲ ಅಂಥವ್ರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಹಿಂದಿನಿಂದಲೂ ಕೂಡ ಅರ್ಜಿಯನ್ನು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಿಲ್ಲ, ಅರ್ಜಿಗಳನ್ನು ಈಗಲೂ ಕೂಡ ನೀವು ಸಲ್ಲಿಸಬಹುದು. ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯದಲ್ಲಿರುವಂತಹ ಒಂದು ಪಾಯಿಂಟ್ ಐವತ್ತೆಂಟು ಕುಟುಂಬಗಳಿವೆ, ಅಂದರೆ ರಾಜ್ಯದಲ್ಲಿ ಒಟ್ಟು ಒಂದು ಪಾಯಿಂಟ್ ಐವತ್ತೆಂಟು ಕುಟುಂಬಗಳಿವೆ. ಅವುಗಳ ಪೈಕಿ ಒಂದು ಪಾಯಿಂಟ್ ಇಪ್ಪತ್ತ್ಮೂರು ಕೋಟಿ ಕುಟುಂಬದ ಯಜಮಾನರಿಗೆ ಮಾಸಿಕ ಎರಡು ಸಾವಿರ ರೂಪಾಯಿಗಳನ್ನು ಪಾವತಿಸುವ Gruhalaxmi ಯೋಜನೆಯನ್ನು ಜಾರಿಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ರಾಜ್ಯದಲ್ಲಿ ಒಟ್ಟು ಒಂದು ಪಾಯಿಂಟ್ ಇಪ್ಪತ್ತ್ಮೂರು ಕೋಟಿ ಕುಟುಂಬದ ಯಜಮಾನಿಯರಿಗೆ ಈ Gruhalaxmi ಯೋಜನೆಯ ಲಾಭವನ್ನು ನೀಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಒಟ್ಟು ಇಪ್ಪತ್ತೇಳು ಲಕ್ಷ ಕುಟುಂಬಗಳು ಯೋಜನೆಯಂತ್ರ ಹೊರಗಿವೆ. ಅಂದರೆ ಇದರಲ್ಲಿ ಒಟ್ಟು ಇಪ್ಪತ್ತೇಳು ಲಕ್ಷ ಕುಟುಂಬಗಳು ಯೋಜನೆಯಂತ್ರ ಹೊರಗಿವೆ ಅಂತ ಹೇಳಿದ್ದಾರೆ. ಅದರಲ್ಲಿ ಯಾವುದಕ್ಕೆ ಹೊರಗಿವೆ ಅಂತ ಹೇಳಿದ್ದಾರೆ ಅಂದ್ರೆ, ಬಹುತೇಕರು ಜಿ ಎಸ್ ಟಿಯನ್ನು ಪಾವತಿ ಮಾಡ್ತಾರೆ ಮತ್ತು ಆದಾಯ ತೆರಿಗೆ ಪಾವತಿದಾರರಿರಬೇಕು, ಆದ್ದರಿಂದ ಅವರನ್ನು ಹೊರಗಿಡಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಇನ್ನು Gruhalaxmi ಯೋಜನೆ ಹಣ ಜೂ ಅಂದರೆ ಜೂನ್ ಮತ್ತು ಈಗಾಗಲೇ ಪಾವತಿ ಆಯಿತು. ಇನ್ನು ಜುಲೈ ಆಗಸ್ಟ್ ಅಂದರೆ ಹನ್ನೆರಡು ಹದಿಮೂರನೇ ಕಂತನ್ನು ಈ ವಾರದೊಳಗೆ ಪಾವತಿ ಮಾಡಲು ಕ್ರಮವನ್ನು ಕೈಗೊಳ್ಳಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, Gruhalaxmi ಯೋಜನೆಯ ಜೂನ್ ತಿಂಗಳಿನ ಕಂತನ್ನು ಪಾವತಿ ಮಾಡಲಾಗಿದೆ. ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣವನ್ನು ವಾರದೊಳಗೆ ಬಿಡುಗಡೆ ಮಾಡಲು ಮುಖ್ಯಮಂತ್ರಿಯವರ ಜೊತೆ ಸಭೆಯನ್ನು ನಡೆಸಲಾಗಿದೆ ಅಂತ ಹೇಳಿದ್ದಾರೆ.
ಅನೇಕ ಜನರು ಅಂದರೆ ಎಂಬತ್ತು ಸಾವಿರ ಜನರಿಗೆ ತಾಂತ್ರಿಕ ದೋಷದಿಂದ ಹಣ ತಲುಪ್ತಾ ಇರಲಿಲ್ಲ, ಅದನ್ನು ಕೂಡ ಸರಿಪಡಿಸಿ ಅವರಿಗೂ ಕೂಡ Gruhalaxmi ಯೋಜನೆಯ ಹನ್ನೊಂದನೇ ಕಂತನ್ನು ಪಾವತಿ ಮಾಡಲಾಗಿದೆ ಅಂತ ಕೂಡ ಅವರು ಹೇಳಿದ್ದಾರೆ. ಇನ್ನು ಇದು ಮೊದಲನೇ ಅಪ್ಡೇಟು, ಅಂದರೆ Gruhalaxmi ಯೋಜನೆಯ ಹನ್ನೆರಡು ಹದಿಮೂರನೇ ಕಂತು ಮುಂದಿನ ವಾರದಲ್ಲಿ ನೂರಕ್ಕೆ ನೂರರಷ್ಟು ಪ್ರತಿಯೊಬ್ಬರ ಖಾತೆಯು ಕೂಡ ಜಮಾ ಆಗುತ್ತೆ. ಇದೊಂದು ಹೊಸ ಅಪ್ಡೇಟ್ ಆಗಿರ್ತೈತಿ. ಇನ್ನು ಎರಡನೇ ಅಪ್ಡೇಟ್ ಏನಂದ್ರೆ, ಅನೇಕ ಜನ ಕೇಳ್ತಾ ಇದ್ರಿ, ನಮಗೆ Gruhalaxmi ಯೋಜನೆ ಹನ್ನೊಂದನೇ ಕಂತು ಬಂದಿಲ್ಲ, ಹನ್ನೆರಡನೇ ಕಂತು ಬಂದಿಲ್ಲ. ಈಗ ಸಾರಿ ಹನ್ನೆರಡನೇ ಕಂತನ್ನು ಇನ್ನು ಮುಂದೆ ಬಿಡುಗಡೆ ಮಾಡ್ತಾರೆ. ಹನ್ನೊಂದನೇ ಕಂತಾಗಿರ್ಬೋದು, ಹತ್ತನೇ ಕಂತು, ಒಂಬತ್ತನೇ ಕಂತು, ಯಾವುದು ಕಂತು ಬಂದಿಲ್ಲ, ಕಾರಣವನ್ನು ತಿಳಿಸ್ರಿ ಅಂತ ಹೇಳಿ. ಆದರೂ ನಾವು ಯಾವುದೇ ರೀತಿಯಾದಂಥ ತೆರಿಗೆಯನ್ನು ಪಾವತಿ ಮಾಡ್ತಾ ಇಲ್ಲ ಮತ್ತು ಜಿ ಎಸ್ ಟಿಯು ಕೂಡ ಇಲ್ಲ. ಆದ್ರಿಂತ ನಮ್ಗೆ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಕೇಳಿದಾಗ ಅವರು ಕೂಡ ಸ್ಪಷ್ಟವಾದಂಥ ಮಾಹಿತಿಯನ್ನು ಏನು ಹೇಳಿದ್ದಾರೆ ಅಂದ್ರೆ, ನೀವೇನಾದರೂ ಬೆಳೆ ಸಾಲವನ್ನು ಹೊರತುಪಡಿಸಿ ನೋಡಿರಿ, ಹನ್ನೊಂದನೇ ಕಂತನ್ನು ಯಾರಿಗೆ ಬಂದಿಲ್ಲಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಅಥವಾ ಹಿಂದಿನ ಯಾವುದೇ ಕಂತುಗಳನ್ನು ಮಿಸ್ ಮಾಡ್ಕೋತಿರ ಅಂದರೆ ಯಾರಿಗೆ ಬಂದಿಲ್ಲಲ್ಲ, ತಲುಪಿಲ್ಲಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ನೀವೇನಾದರೂ ಬೆಳೆ ಸಾಲವನ್ನು ಹೊರತುಪಡಿಸಿ ವಿವಿಧ ಬ್ಯಾಂಕುಗಳಲ್ಲಿ ಆಗಿರ್ಬೋದು, ಫೈನಾನ್ಸ್ಗಳಲ್ಲಿ ಆಗಿರ್ಬೋದು, ಸಹಕ ಸ್ಥಳೀಯ ಬ್ಯಾಂಕ್ಗಳಲ್ಲಿ ವೈಯಕ್ತಿಕ ಸಾಲ ಆಗಿರ್ಬೋದು, ವಾಹನ ಸಾಲ ಆಗಿರ್ಬೋದು, ತುರ್ತು ಸಾಲ ಆಗಿರ್ಬೋದು ಸೇರಿ ನಾನಾ ಕಾರಣಗಳಿಂದ ಏನಾದರೂ ನೀವು ಸಾಲವನ್ನು ಪಡ್ಕೊಂಡಿದ್ರಿ ಅಂದ್ರೆ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ ಅಲ್ಲಿ ಲೋನ್ ತೆಗೆದುಕೊಳ್ಳುವಾಗ ನಿಮ್ಮ ಆಧಾರ್ ಕಾರ್ಡನ್ನು ಕೇಳ್ತಾರೆ. ಅವ್ರ ಆಧಾರ್ ಕಾರ್ಡನ್ನು ಅಟ್ಯಾಚ್ ಮಾಡೋದ್ರಿಂದ ಅವ್ರು ಏನು ಮಾಡ್ತಾರೆ ಅಂದ್ರೆ ಸಾಲಕ್ಕೆ ಜಿ ಎಸ್ ಟಿಯನ್ನು ಹಾಕ್ಲಾಗ್ತೈತಿ. ಅಂದರೆ ನೀವು ಪಡೆದುಕೊಂಡಿರುವಂಥ ಸಾಲಕ್ಕೆ ಜಿ ಎಸ್ ಟಿಯನ್ನು ಹಾಕ್ಲಾಗ್ತೈತಿ. ಆದ್ರಿಂತ ಏನಾಕೈತೆ ಅಂದ್ರೆ ಸಾಲ ಪಡೆದ ವ್ಯಕ್ತಿಯ ಪ್ಯಾನ್ ಕಾರ್ಡ, ಆಧಾರ್ ಕಾರ್ಡ ಮತ್ತು ಅಲ್ಲಿ ಸಾಲದ ಜೊತೆ ಜೋಡಣೆ ಆಗಿರುವುದ್ರಿಂದ ನೀವು ಜಿ ಎಸ್ ಟಿಯನ್ನು ಕಟ್ತಾ ಇದ್ದೀರಿ ಅಂತ ಹೇಳಿ ಅವರು ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇದನ್ನು ಯಾವ ರೀತಿಯಾಗಿ ನಾವು ಸರಿಪಡಿಸ್ಕೊಳ್ಳುವುದು ಅಂತ ಹೇಳುವುದಾದ್ರೆ, ನೀವು ಬ್ಯಾಂಕುಗಳಿಗೆ ಹೋಗಿ ಅವರಿಗೆ ಸ್ವಲ್ಪ ಮನವರಿಕೆಯನ್ನು ಮಾಡಿ ಅಗತ್ಯ ದಾಖಲಾತಿಗಳನ್ನು ನೀಡಿ, ನಾವು ಇದ್ರ ಸಂಬಂಧ ಅಂದರೆ ನಾವು ನಾನಾ ಕಾರಣಗಳಿಂದ ಸಾಲವನ್ನು ಪಡ್ಕೊಂಡಿದ್ವಿ, ಅದು ಈಗ Gruhalaxmi ಯೋಜನೆ ಹಣ ನಿಂತೋಗಿದೆ, ಇದಕ್ಕೆ ಪರಿಹಾರವನ್ನು ಸ್ವಲ್ಪ ಒದಗಿಸಿಕೊಡಿ ಅಂತ ಹೇಳಿ ಅವರಿಗೆ ನೀವು ಮನವರಿಕೆಯನ್ನು ಮಾಡಬೇಕಂತ ಕೂಡ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಇದು Gruhalaxmi ಯೋಜನೆ ಹನ್ನೊಂದನೇ ಕಂತು ಯಾಕೆ ಬಂದಿಲ್ಲ ಅನ್ನೋದು ಕೂಡ ಕಾರಣ ಆಗಿರ್ತೈತಿ. ಇದನ್ನು ಹೊರತುಪಡಿಸಿ ಏನಾದರೂ ನಿಮಗೆ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇವು ಎರಡು ಹೊಸ ಅಪ್ಡೇಟ್ಗಳಾಗಿರ್ತಾವೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ಒಂದು ಲೈಕ್ ಮಾಡಿರಿ. Gruhalaxmi ಯೋಜನೆಯ ಹನ್ನೆರಡು ಹದಿಮೂರನೇ ಕಂತು ಮುಂದಿನ ವಾರದೊಳಗೆ ಪ್ರತಿ ಮಹಿಳೆಯರ ಖಾತೆಯು ಕೂಡ ನೂರಕ್ಕೆ ನೂರರಷ್ಟು ಜಮಾ ಆಗುತ್ತೆ ಅಂತ ಹೇಳಿ, ಯಾವುದೇ ರೀತಿಯಾದಂಥ ಇಂದಿನಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಜಮಾ, ಇಂದಿನಿಂದ Gruhalaxmi ಯೋಜನೆ ಹಣ ಜಮಾ, ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯಿಂದ Gruhalaxmi ಯೋಜನೆ ಹಣ ಜಮಾ ಅಂತ ಹೇಳಿ ಅನೇಕ ಜನ ಯೂಟ್ಯೂಬ್ ಚಾನಲ್ಗಳಲ್ಲಿ ವಿಡಿಯೋಗಳನ್ನ ಮಾಡಿ ಬಿಡ್ತಾ ಇರ್ತಾರೆ. ಅಂಥವರ ಮಾತಿಗೆ ಯಾವುದೇ ರೀತಿಯಾದಂಥ ಕಿವಿ ಕೊಡಬೇಡ್ರಿ. ಯಾಕಂದ್ರೆ ಮುಂದಿನ ವಾರದಂತರ ಹನ್ನೆರಡು ಮತ್ತು ಹದಿಮೂರನೇ ಕಂತನ್ನು ಜಮಾ ಮಾಡಲು ಪ್ರಾರಂಭ ಮಾಡ್ತಂತ ಹೇಳಿದ್ದಾರೆ. ಇನ್ನೂವರೆಗೂ ಕೂಡ ಜಮಾ ಪ್ರಾರಂಭ ಮಾಡಲು ಇವತ್ತು ಯಾವುದೇ ರೀತಿಯಾದಂಥ ಅಪ್ಡೇಟನ್ನು ನೀಡಿಲ್ಲ. ಆದ್ರಿಂತ ಯಾರೂ ಕೂಡ ಅಂತಹ ಸುಳ್ಳು ಮಾಹಿತಿಗಳಿಗೆ ಕಿವಿ ಕೊಡಬೇಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.